ಚೌಬಾರಾ ಎಂದೂ ಸಹ ಉಚ್ಚರಿಸಲಾಗುತ್ತದೆ, ಇದು ಭಾರತದ ಕರ್ನಾಟಕ ರಾಜ್ಯದ ಬೀದರ್ನಲ್ಲಿರುವ ಐತಿಹಾಸಿಕ ಕಾವಲುಗೋಪುರವಾಗಿದೆ. ಇದನ್ನು ರಾಜ್ಯ ಸಂರಕ್ಷಿತ ಸ್ಮಾರಕ ಎಂದು ಪಟ್ಟಿ ಮಾಡಲಾಗಿದೆ. ಈ ಗೋಪುರವು ಬಹಮನಿ ಕಾಲದ್ದು. ಇದನ್ನು ಬಹುಶಃ ನಗರದ ಇತರ ಕೋಟೆಗಳೊಂದಿಗೆ ಅಹ್ಮದ್ ಶಾ ನಿರ್ಮಿಸಿದ. ಇದನ್ನು ಕಾವಲುಗೋಪುರವಾಗಿ ಬಳಸಲಾಗಿದೆ ಎಂದು ತೋರುತ್ತದೆ, ಏಕೆಂದರೆ ಇದು ಸಂಪೂರ್ಣ ಪ್ರಸ್ಥಭೂಮಿ ಮತ್ತು ಅದರ ಸುತ್ತಲಿನ ತಗ್ಗು ಪ್ರದೇಶಗಳ ನೋಟವನ್ನು ಹಲವಾರು ಮೈಲುಗಳವರೆಗೆ ನೀಡುತ್ತದೆ. ಅಪರಾಧಿಗಳ ಶಿಕ್ಷೆ ಮತ್ತು ರಾಜಾಜ್ಞೆಗಳ ಘೋಷಣೆಗೆ ಕೇಂದ್ರೀಯ ನ್ಯಾಯಮಂಡಳಿಯಾಗಿಯೂ ಇದನ್ನು ಬಳಸಿರಬಹುದು. ಬ್ರಿಟಿಷರ ಕಾಲದಲ್ಲಿ, ಅದರ ಉತ್ತರ ಭಾಗದಲ್ಲಿ ಗೋಪುರಕ್ಕೆ ಹೊಂದಿಕೊಂಡಂತೆ ಪೊಲೀಸ್ ಠಾಣೆಯನ್ನು ನಿರ್ಮಿಸಲಾಯಿತು. ಆದರೆ, ಪುರಾತತ್ವ ಇಲಾಖೆಯ ಶಿಫಾರಸಿನ ಮೇರೆಗೆ ಅದನ್ನು ತೆಗೆದುಹಾಕಲಾಗಿದೆ. ಇದು ಬೀದರ್ನ ಎರಡು ಪ್ರಮುಖ ಬೀದಿಗಳ ಛೇದಕದಲ್ಲಿ ನೆಲೆಗೊಂಡಿದೆ, ಇದು ಉತ್ತರದಿಂದ ದಕ್ಷಿಣಕ್ಕೆ ಮತ್ತು ಪೂರ್ವದಿಂದ ಪಶ್ಚಿಮಕ್ಕೆ ಸಾಗುತ್ತದೆ. ಇದು ಒಂದು ಸಿಲಿಂಡರಾಕಾರದ ಗೋಪುರವಾಗಿದ್ದು, ಮೇಲ್ಮುಖವಾಗಿ ಮೊಂಚಾದ ಮತ್ತು ಸುಣ್ಣದಲ್ಲಿ ಹಾಕಿದ ಕಪ್ಪು ಬಲೆಯ ಕಲ್ಲಿನಿಂದ ಸಂಪೂರ್ಣವಾಗಿ ನಿರ್ಮಿಸಲಾಗಿದೆ. ಇದು ಸುಮಾರು 71 ಅಡಿ 22 ಮೀ ಎತ್ತರವಾಗಿದೆ, ಹೀಗಾಗಿ ಇಡೀ ಪ್ರಸ್ಥಭೂಮಿ ಮತ್ತು ಅದರ ಸುತ್ತಲಿನ ತಗ್ಗು ಪ್ರದೇಶಗಳ ನೋಟವು ಪಟ್ಟಣದಿಂದ ಆಚೆಗೆ ಇದೆ. ಗೋಪುರವು ವೃತ್ತಾಕಾರದ ತಳಹದಿಯನ್ನು ಹೊಂದಿದ್ದು, ಪರಿಧಿಯಲ್ಲಿ ಸುಮಾರು 180 ಅಡಿ 55 ಮೀ ಅಳತೆಯನ್ನು ಹೊಂದಿದೆ ಮತ್ತು ಸುಮಾರು 16.75 ಅಡಿ 5.11 ಮೀ ಎತ್ತರವನ್ನು ಹೊಂದಿದೆ. ಕಮಾನಿನ ಗೂಡುಗಳನ್ನು ಅದರ ಸಂಪೂರ್ಣ ಸುತ್ತಳತೆಯ ಉದ್ದಕ್ಕೂ ನಿರ್ಮಿಸಲಾಗಿದೆ, ಇದು ಕಾವಲುಗಾರರಿಂದ ಆಕ್ರಮಿಸಲ್ಪಟ್ಟಿರಬಹುದು ಅಥವಾ ಪಾದಚಾರಿಗಳು ಆಶ್ರಯ ಪಡೆಯಲು ಉದ್ದೇಶಿಸಿರಬಹುದು. ಪೂರ್ವ ಭಾಗದಲ್ಲಿ ಬೇಸ್ಗೆ ಪ್ರವೇಶವನ್ನು ಒದಗಿಸಲಾಗಿದೆ. ಅಲ್ಲಿಂದ, ಒಂದು ಮೆಟ್ಟಿಲು ಬೇಸ್ನ ಮೇಲ್ಭಾಗಕ್ಕೆ ಕಾರಣವಾಗುತ್ತದೆ. ಈ ಮಟ್ಟದಲ್ಲಿ, ಉತ್ತರ ಭಾಗದಲ್ಲಿ, ಗೋಪುರದ ಮೇಲಕ್ಕೆ ಏರುವ ಅಂಕುಡೊಂಕಾದ ಮೆಟ್ಟಿಲುಗಳಿಗೆ ದಾರಿ ಮಾಡುವ ಬಾಗಿಲು ಇದೆ. ಈ ಮೆಟ್ಟಿಲು 80 ಮೆಟ್ಟಿಲುಗಳನ್ನು ಒಳಗೊಂಡಿದೆ. ಗೋಪುರವು ಬೆಳಕು ಮತ್ತು ಗಾಳಿಯನ್ನು ಪ್ರವೇಶಿಸಲು ನಾಲ್ಕು ಆಯತಾಕಾರದ ತೆರೆಯುವಿಕೆಗಳನ್ನು ಹೊಂದಿದೆ. ಸುಮಾರು 3.5 ಅಡಿ 1.1 ಮೀ ಎತ್ತರದ ಪ್ಯಾರಪೆಟ್ ಶಿಖರದ ಮೇಲೆ ಏರುತ್ತದೆ.